ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ಬನ್ನಿ, ಇವತ್ತು ನಾನು ಗೋಬಿ ಮಾಡ್ತಾಯಿದ್ದೀನಿ, ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ನಾನು ಮೊದಲಿಗೆ ಇಲ್ಲಿ ಎಲೆಕೋಸು ತೊಗೊಂಡಿದ್ದೀನಿ. ಎಲೆಕೋಸು ಈ ರೀತಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಇನ್ನೂ ಚಿಕ್ಕದಾಗಿ ಕಟ್ ಮಾಡಿದರೂ ನಡೀತಾ ಇತ್ತು. ನಾನು ಚೂರು ದಪ್ಪ ಆಯಿತು ಅಂತ ಅನಿಸ್ತಾ ಇದೆ ನನಗೆ. ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಬನ್ನಿ ನೋಡ್ಕೊಂಬರೋಣ. ಈಗ ನಾನು ಇದನ್ನು ಕಟ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಥರ ಗೆಜ್ಜಿಟ್ಕೊಂಡಿದ್ದೀನಿ. ಯಾಕಂದರೆ ಬಾಯಿಗೆ ಇದು ಸಿಕ್ಕಬೇಕು ಅಂಥೇಳಿ ನಾನು ಈ ರೀತಿ ಗೆಜ್ಜಿ ಇಟ್ಕೊಂಡಿದ್ದೀನಿ. ತುಂಬ ಪೇಸ್ಟ್ ಥರ ಆದರೆ ನಂಗೆ ಅಷ್ಟು ಗೊತ್ತಾಗಲ್ಲ ಫ್ಲೇವರ್ ಅಂಥೇಳಿ. ಈ ರೀತಿ ಮಾಡಿದ್ರೆ ತುಂಬ ಟೇಸ್ಟಾಗಿ ಬಾಯಿಗೆ ಸಿಗ್ತಾ ಇರುತ್ತೆ, ಬರೀದ್ನೇ ಕೂಡ ಹಾಗೆ ತಿನ್ಬೋದು ಅಂಥೇಳಿ. ಹಾಗೆ ನಾನು 2 ಸ್ಪೂನ್ಸ್ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಅಚ್ಕಾರ ಪುಡಿ ಹಾಕೊಂಡ ನಂತರ ನಾನಿಲ್ಲಿ ಕಾರ್ನ್ಫ್ಲೋರ್ ಹಾಕೋತಾ ಇದ್ದೀನಿ. ಕಾರ್ನ್ಫ್ಲೋರ್ ನಮಗೆ ಕಲಸುವಾಗ ಗೊತ್ತಾಗುತ್ತೆ ಎಷ್ಟು ಬೇಕು ಅಂತೇಳಿ. ನಾನಿಲ್ಲೊಂದು ಸಣ್ಣ ಒಂದು ಸಣ್ಣ ಚಿಕ್ಕದೊಂದು 1/4 kg ಪ್ಯಾಕೆಟಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಅರ್ಧ kg ಪ್ಯಾಕೆಟಲ್ಲಿ ಒಂದು 1/4 kgಯಷ್ಟು ಮೈದಾ ಹಾಕ್ಕೊಂಡಿದ್ದೀನಿ ನಾನಿವಾಗ. ಇದನ್ನು ಹಾಕೊಂಡ್ಮೇಲೆ ನೀಟಾಗಿ ನಾವು ನೀರು ಹಾಕೊಳ್ದಿರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀವಲ್ವ. ಈಗ ನೀಟಾಗಿ ಇದನ್ನು ಈ ರೀತಿ ಕಲಸಿ ಅದೇ ಇದರಲ್ಲಿ ಕಲಿಸ್ಬೇಕು, ನಾವು ನೀರು ಹಾಕೊಳ್ದೇನೆ. ನಂತರ ಅದು ಈ ಥರ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೂರು ಚೂರು ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಈ ರೀತಿ ಕಲಿಸ್ತಾ ಇರುವಾಗ ಗೊತ್ತಾಗುತ್ತೆ. ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಕ್ಕಳಂತೂ ಈಗ ನಾವು ಕೂಡ ಹೊರಗಡೆ ಸ್ನ್ಯಾಕ್ಸ್ ಅಂದರೆ ತುಂಬ, ಅದು ಪಾನಿಪುರಿ ಗೋಬಿ ಸ್ನ್ಯಾಕ್ಸ್ ಅಂತ ಯಾರೂ ಮಿಸ್ ಮಾಡ್ಕೊಳ್ಳೋದಿಲ್ಲ ಬಿಡಿ. ನೋಡಿ, ಈ ರೀತಿ ಇರುತ್ತೆ. ಕಲಸಾದ್ಮೇಲೆ ನೀಟಾಗಿ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಕಲಸಿದ್ಮೇಲೆ ಈ ರೀತಿ ಆಗಿರುತ್ತೆ. ಇದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ನೋಡಿ, ಹೀಗೆ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಎಣ್ಣೆಗೆ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದಾಗಿ ಸೈಡಲ್ಲಿ ಇಟ್ಟಿರೋಣ. ನಾನು ಸಾಸ್ ಯಾವ್ದು ಬಳಸ್ತಿದ್ದೀನಿ ಅಂದರೆ, ನಾನು ಯಾವುದೇ ತರಹ ಮನೆಯಲ್ಲಿ ಇದ್ದಂತಹ ಸಾಸನ್ನ ಮಾಡ್ಕೊಂಡಿರಲಿಲ್ಲ. ಈ ಥರ ಟೊಮೊಟೊ ಕೆಚಪ್ನೇ ನಾನು ಈ ಥರದ್ದು ತೊಗೊಂಡಿದ್ದು ಪ್ಯಾಕೆಟ್. ಹಾಗೆ ಚಿಕ್ಕ ಚಿಕ್ಕದಾಗಿ ಉಂಡೆ ಥರ ಕೈಯಲ್ಲಿ ಮಾಡಿಕೊಂಡು ನಾನು ಇವಾಗ ಹಾಕ್ತಾಯಿದ್ದೀನಿ ಎಣ್ಣೆಗೆ. ನಾನು ಒಲೆಯಲ್ಲೇ ಕಸ್ಕೊಂಡು ಬೇಗ ಆಗುತ್ತೆ ಅಂತೇಳಿ ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ ಗೋಬಿನ. ಇದು ಎರಡೇ ಒಬ್ಬೆ ಆಗಿದ್ದು ಈ ರೀತಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನಾನು ಇದಕ್ಕೆ ಏನು ಹಾಕಿಲ್ಲ, ಜಸ್ಟ್ ಹಾಗೆ ಈರುಳ್ಳಿ ಹಾಕಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಜಸ್ಟ್ ಹಾಗೆ ಒಗ್ಗರಣೆ ಮಾಡಿದೆ ಅಷ್ಟೇ. ನೋಡಿ, ಮೇಲೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ, ಟೊಮೊಟೊ ಸಾಸ್ ಏನಿತ್ತು ಅದನ್ನೇ ಆ್ಯಡ್ ಮಾಡಿದ್ದೆ. ನಾನು ತೋರಿಸಿದ್ನಲ್ಲ ಆ ಟೊಮೊಟೊ ಸಾಸ್ ಅಷ್ಟೇ, ನಾನು ಏನು ಹಾಕಿರಲಿಲ್ಲ. ನೋಡಿ ಯಾವ ರೀತಿ ಇದೆ ಅಂತ ಗೋಬಿ ತಿಂತಾಯಿದ್ರೆ ಸಖತ್ತಾಗಿತ್ತು ಮಾತ್ರ. ವಡೆ ಬೋಂಡ ಯಾವ ರೀತಿ ಕರುಮ್ ಕರುಮನಾಗಿ ಬೇಯಿಸ್ತೀರಿ ಆ ರೀತಿ ನೀವು ಬೇಯಿಸಿದ್ರೆ ಸಾಕು. ಒಗ್ಗರಣೆ ಹಾಕುವಾಗ ಜಸ್ಟ್ ಒಗ್ಗರಣೆ ಹಾಕಿದ್ರೆ ಸಾಕು, ಇನ್ನೇನು ಬೇಡ. ನಾನು ಇಲ್ಲಿ ಕ್ಯಾಪ್ಸಿಕಮ್ ಹಾಕಿಲ್ಲ, ನೀವು ಕ್ಯಾಪ್ಸಿಕಮ್ ಇದ್ದರೆ ಆ್ಯಡ್ ಮಾಡ್ಕೋಬೋದು, ನನ್ನ ಹತ್ರ ಇರಲಿಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you so much. ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಹೇಗಿತ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.